ಪ್ರಧಾನಮಂತ್ರಿ ಅದಕ್ಕಿಂತ ಸಾಕ್ಷ್ಮಿರ್ತಾರ್ರಿ ಹಾರಿಲ್ಲ ಮೊದಲು ಹೋಗೋ ಮರ ಎಲೆಕ್ಷನ್ ಐತೆ ಮತ್ತ ಹಾರು ಅಂತ ಯಾರು ಹಾರಿಸೋದು ಸೆಂಟ್ರಲ್ ಗವರ್ಮೆಂಟ್ ಹಾರಿಸೋದು ಅವ್ರ ಕೈಯಲ್ಲೇ ಇರೋದು ಭಾರತದಿಂದ ಪಲಾಯನ ಏನಾಗೈತೆ ದೊಡ್ಡ ಸಾಕ್ಷಿ ಅಲ್ಲ ಮೇಡಮ್ ಅವ್ರನ್ನ ಅಧಿಕಾರ ಉಣ್ಣಾವಾಗ ಒಂದೇ ರೀ ಮತ್ತೊಳುವಾಗ ಬ್ಯಾರೆ ಉಂಡ್ಲಿಕ್ಕೆ ಹೋದಾಗ ಒಂದೇನೆ ಅಧಿಕಾರ ಯಡಿಯೂರಪ್ಪನವ್ರಿಗೆ ಅಧಿಕಾರ ಕೊಡ್ಬೇಡ್ರಿ ಅಂದಾಗ ಅದ್ ಬ್ಯಾರೆ ಮತ್ ಅಧಿಕಾರ ಬಂದಾಗ ಒಂದು ಮತ್ತೆ ಅವ್ರು ನನ್ನ ಹೆಣದ ಮೇಲೆ ಹೋಗ್ಬೇಕು ಅಂತ ಹೇಳಿದ್ರು ಹೋಗೋ ಮರ ಎಲೆಕ್ಷನ್ ಐತೆ ಮತ್ತ ಹಾರು ಹಾರು ಅಂತ ಯಾರು ಹಾರಿಸೋದು ಸೆಂಟ್ರಲ್ ಗವರ್ಮೆಂಟ್ ಹಾರಸೋದ್ ಅವ್ರ ಕೈಯಲ್ಲೇ ಇರೋದು ಭಾರತದಿಂದ ಫಲ ಏನಾಗೈತೆ ದೊಡ್ಡ ಸಾಕ್ಷಿ ಅಲ್ಲ ಮೇಡಮ್ ಅವ್ರನ್ನ ಅಧಿಕಾರ ಉಣ್ಣವಾಗ ಒಂದೇ ರೀ ತೊಳಿವಾಗ ಬ್ಯಾರೀ ಉಂಡ್ಲಿಕ್ ಹೋದಾಗ ಒಂದೇನೆ ಅಧಿಕಾರ ಯಡಿಯೂರಪ್ಪನವ್ರಿಗೆ ಅಧಿಕಾರ ಕೊಡ್ಬೇಡ್ರಿ ಅಂದಾಗ ಅದ್ ಬ್ಯಾರೆ ಮತ್ ಅಧಿಕಾರ ಬಂದಾಗ ಒಂದು ಮತ್ ಅವ್ರು ನನ್ನ ಹೆಣದ ಮೇಲೆ ಹೋಗ್ಬೇಕು ಅಂತ ಹೇಳಿದ್ರು ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ